ಅದೆಲ್ಲವ ನನಗೆ ಗೊತ್ತಿಲ್ಲ, ಈ ಮನೆ ಬಿಟ್ಟು ಕೊಡ್ಬೇಕು ಅಷ್ಟೇ. ನಮ್ಗೆ ಎರಡು ಗಂಡು ಮಕ್ಳಿಲ್ವಾ? ಅವನ್ಗೇನೋ ಒಂದು ಮಗ ಸಾಕು, ಹೆಂಗೋ ಜೀವನ ಆಯ್ತದೆ.
ಲಾ, ಏನ್ ಮಾತಾಡ್ತಿದ್ದೀನಿ ನೀನು? ಓ, ಚೆನ್ನಾಗದೆ ಒಳ್ಳೆಯ ನಾಟಕ. ಏನ್ಲಾ, ಏನ್ ಕತೆ ನಿಂದು? ಎರಡು ಗಂಡು ಮಕ್ಳಿದ್ದಕ್ಕೆ ಅದಕ್ಕೆ ಅವನಿಗೆ ಬೇಡವಾ? ಅವನ ಆಸ್ತಿ ಪಾಲಲ್ಲಿ, ಅವ್ರ ಅಪ್ಪನ ಆಸ್ತಿ ಪಾಲಲ್ಲಿ ಅವ್ನು ತಕತಾನೆ, ನಿನ್ನ ಆಸ್ತಿ ಪಾಲಲ್ಲಿ ನಿನ್ನ ಮಕ್ಳು ಕೊಡು. ಯಾರು ಬೇಡ ಅಂದರು ಅಲ್ಲಕಲ್ಲ. ಇದು ಯಾಕ್ಲ ಹಿಂಗೆ ಬಣ್ಣೆ ಹಾಡ್ತಾ ನಿಂತಿದ್ದೀನಿ ನೀನು? ನೆಟ್ವಾಗಿ ನೇರವಾಗಿ ಬುದ್ಧಿ ಕಲಿ ನೀನು. ಎಲ್ಲ ಬಂಡ್ ಬಂಡ ಆಟನೇ ಆಡ್ಬೇಡ. ನಿನ್ಗೆ ಎರಡು ಐಕ್ಲವೇ ಅಂದ್ರೆ ಅವನ್ ತಾವ್ ಕಿತ್ಕೊಡಕ್ಕದ? ಆಸ್ತಿ ಏನು ಭಾಗ ಮಾಡಕ್ಕದ ಅವನ ಆಸ್ತಿಯ? ನಿನ್ಯಾರು ಹೇಳಿ ಎತ್ಕೊ ಕುತ್ಕೊಂಡ್ರು ಒಂದ್ ಎತ್ಕೊಳ್ಳವೆ, ಹತ್ಕಿ ಇರೋದ್ನೆಲ್ಲ ಕೊಡುವೆ. ಚೆನ್ನಾಗಿ ಮಾಡ್ತಾ ಕುತ್ಕೊತಾನೆ, ಚೆನ್ನಾಗಿ ಒಳೆಯ.
ಸುಮ್ಮನೆ ಐತಲ್ಲ ನಾನು. ಓ, ಚೆನ್ನಾಗದೆ ಒಳೆಯ, ಯಾಕಂದ್ರೆ ಏನು ಇಲ್ವಾ? ಎಲ್ಲ ಅದಲ್ಲ. ಈಗ ಬೇರೆ ಏನು ಕೊಟ್ಟರು? ಬೇಕಾದ್ರೆ ಅಂತ ಇರೋದ್ರೆಲ್ಲ ಮಡಿಕೊಳ್ಳಿ, ಈಗ ಇರೋದನ್ನ ಕೊಟ್ಬಿಟ್ಟು ಹೋಗ್ಲಿ. ದೊಡ್ಡಪ್ಪ, ಏನು ಮಾತಾಡ್ತಿದ್ದೀರಾ ನೀವು? ಒಳ್ಳೆ ತುಂಬ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ, ಯಾಕೆ ಈ ಥರ ಮಾತಾಡ್ತಿದ್ದೀರಾ ನೀವು? ಇಷ್ಟು ದಿನ ಏನು ಬಂದಿರಲಿಲ್ಲ. ಏನು ನಿಮ್ಮ ಆಸ್ತಿಯಲ್ಲಿ ನಾವು ಏನೋ 1 ರೂಪಾಯಿನ ಇಸ್ಕೊಂಡಿದ್ದೀವಾ? ಇಲ್ಲ. ಅಪ್ಪನ ಆಸ್ತಿಗೆ ಏನೇನು ಅಜ್ಜಿ ಕೊಟ್ಟಿದ್ದಾರಲ್ಲ, ಅದ್ರಲ್ಲಿ ಮಾತ್ರ ಅದು ಏನು ಮಾಡಿಕೊಂಡಿಲ್ಲ. ಈ ಸಲ ಬಂದಿರೋದು ಇಷ್ಟಕ್ಕೆ ನೀವು ಈ ಥರ ಆಡ್ತಾ ಇದ್ದೀರಲ್ಲ, ಯಾಕೆ ಈ ಥರ ಆಡ್ತಾ ಇದ್ದೀರಾ? ಅಲ್ಲ, ಈ ಥರ ಮಾತಾಡ್ತೀರಲ್ಲ, ಅಪ್ಪನ ಸಮಾನ ನೀವು. ನಿಮಗೂ ಕೊಟ್ಟಿದ್ದಾರಲ್ವಾ ಅಜ್ಜಿ ತಾತ ಎಲ್ಲ ಆಸ್ತಿನ? ನಮಗಿಂತ ಜಾಸ್ತಿನೇ ಕೊಟ್ಟಿದ್ದಾರೆ. ಅಪ್ಪ ಹೇಳಿದ್ರು ಬೇಡ, ಅವನೇ ಇಟ್ಕೊಳ್ಳಿ, ನಮಗೆ ಸಾಕು ಅಂತ. ಅದಕ್ಕೋಸ್ಕರ ಇರೋದೆಲ್ಲನೂ ನಿಮಗೆ ಕೊಟ್ಟಿದ್ದಾರೆ. ನಮಗೇನು ನೀವು ಬೇಡ ಅನ್ಕೊ ಬಿಟ್ಟಿದ್ದಲ್ಲ 2 ಎಕರೆ, ಅದರಲ್ಲೂ ಸರಿಯಾಗಿ ಏನು ಬೆಳೆ ಏನು ಆಗೋದಿಲ್ಲ. ಅದು ಇದೊಂದು ಮನೆ ಬಿಟ್ಟರೆ ಇನ್ನೇನು ಕೊಟ್ಟಿದ್ದಾರೆ ನಮಗೆ? ಏನು ಕೊಟ್ಟಿಲ್ಲ. ತೋಟ, ಹೊಲ, ಚೆನ್ನಾಗಿರೋ ಮನೆ ಎಲ್ಲ ನಿಮಗೆ ಕೊಟ್ಟಿದ್ದಾರೆ. ಅದು ಬಿಟ್ಟು ಇದು ಬೇಕು ಅಂದರೆ ಅದು ಹೆಂಗಾಗುತ್ತೆ ದೊಡ್ಡಪ್ಪ? ನೀವು ಸ್ವಲ್ಪ ಯೋಚನೆ ಮಾಡಿ, ಒಂದು ಒಳ್ಳೆತನದಿಂದ ಯೋಚನೆ ಮಾಡಿ ನೋಡಿ, ಯಾರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ನೀವು ನೋಡಿದ್ರೆ ಈ ಥರ ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ಸರಿ ಅನ್ಸುತ್ತಾ? ಒಂದ್ಸಲ ಕುತ್ಕೊಂಡು ಯೋಚನೆ ಮಾಡಿ ನೋಡಿ. ಈ ಥರ ಎಲ್ಲ ಆಡಬಾರ್ದು. ಅಲ್ಲ, ಅಪ್ಪ ಏನಕ್ಕೆ ಅಣ್ಣ ಅಂತ ಅಲ್ವಾ? ಆವಾಗಲಿಂದ ಈ ದುಡ್ಡು ಎಲ್ಲ ದುಡ್ಡನ್ನು ಅವರು ಬಂದಿರೋದು ನೋಡ್ರಿ ಇವಾಗ. ಅದು ಅಪ್ಪನ ಆರೋಗ್ಯ ಹಾಳಾಗಿತ್ತು. ಏನು ಅಪ್ಪ ಆಸೆ ಪಟ್ಟರು ಅಂತ ಕರ್ಕೊಬಂದ್ರೆ ನೀವು ನೋಡಿದ್ರೆ ಹೋಗಿ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ಬಾಯಿಂದ ಹೇಳ್ತಾ ಇದ್ದೀರಾ ಹೋಗಿ ಅಂತ? ಅಲ್ಲ, ನಿಮ್ಮ ಅಣ್ಣ ತಮ್ಮ ಅಲ್ವಾ ಅವರು? ನಿಮ್ಮ ತಮ್ಮ ಅಲ್ವಾ? ಯಾಕೆ ಈ ಥರ ಮಾತಾಡ್ತಿದ್ದೀರಾ ದೊಡ್ಡಪ್ಪ ನೀವು? ಹೇಳಕ್ಕೆ ಒಳ್ಳೆ ಚೆನ್ನಾಗಿರ್ತವೆ ಕಣಪ್ಪ ವೇದವಾಕ್ಯಗಳು, ದೊಡ್ಡಪ್ಪ ಚಿಕ್ಕಪ್ಪ ಅಂತ. ದೊಡ್ಡಪ್ಪ ಚಿಕ್ಕಪ್ಪ ಯಾರುವೇ ಕಷ್ಟಕ್ಕೆ ಯಾರು ಹಾಕಿರಕತೆ, ನಮಗ್ ನಾವೇಯ. ಅಲ್ಲಕಲ್ಲ, ಏನಾಗಿದೆ ನಿಮ್ಗೆ? ಏನ್ ತಲಗಿಲ್ಲ ಕೆಟ್ಟೋಗಿದ್ದದ? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ನಿನ್ ಪಾಲ್ ನೀನು ಕೊಟ್ಟಿದ್ದೀವಲ್ಲ, ಇಲ್ಲಿಗೆ ಯಾಕೆ ಬಂದಿದ್ದೀನಿ ನೀನು? ಏನ್ ಜಗಳ ಕೆರೆಕ್ ಬಂದ? ನಿನ್ ಪಾಲ್ ನೀನು ಕೊಟ್ಟಾಯ್ತು ಕತೆ, ನಡೀತಾರೆ ನೀನು. ಇಲ್ಲಾಂದ್ರೆ ಹೀಗೂ ಹೇಳ್ಬೇಕಾದ್ರೆ ಸಮಪಾಲ್ ಹಂಚಿಸಿದ್ರೆ ಇರೋದು ಕಿತ್ತೋಯ್ತದೆ. ಎಲ್ಲೋ ನಿನ್ ತಮ್ಮ ಎಲ್ಲೋ ದೊಡ್ಡ ಮನ್ಸಿರೋದಕ್ಕೆ ಅವನೇ ಮಡಿಕೊಳ್ಳಿ ಸಾಕು ನಮ್ಗೆ ಅಂತಂದ. ನೀನ್ ನೋಡ್ರಿ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಓ, ಅಲ್ಲೇನು ಮನೆಯದೆಲ್ಲ ಸಿಟ್ಟಿಲಿ ಅದ್ರ ಮೇಲೆ ಕಣ್ಣಾಕಿದ್ಯಾ ನೀನು? ಅವನವ್ನು ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಕಲ. ಅವ್ನ ಹೆಂಡ್ತಿ ಮಕ್ಕಳು ಅವ್ನು ದುಡ್ಡು ತಗೊಂಡಿರೋದು, ನೀವು ತಗೊಳ್ಳಿ. ನಿನ್ನ ಹೆಂಡ್ತಿ ಮಕ್ಕಳು ನೀನೆಲ್ಲ ದುಡ್ಡು ಸಂಪಾದನೆ ಮಾಡ್ಕೊಂಡು ಕಟ್ಟಿ ಯಾವ ಬೋಳಿ ಮಗ ಬಂದು ಇಸ್ಕೊಳಕ್ ಬಂದನು? ಓ, ಚೆನ್ನಾಗದೆ ಕಲ ನ್ಯಾಯ ಬಳಯ, ಚೆನ್ನಾಗದೆ, ಭಾರಿ ಚೆನ್ನಾಗದೆ. ಇದು ಎಂತ ಮಾತಾಡಿರ್ಲ ನೀವು? ಬೋಳಿ ಮಕ್ಕಳ, ನಿಯತ್ತಿಲ್ಲ ನಿಯತ್ತು, ಸಂಬಂಧಗಳಿಗೆಲ್ಲ ಬೆಲೆ ಇದ್ದದು. ಏನು ಆಸೆ ಬುರ್ಕ್ನಂಗೆ ಆಡ್ತಾನೆ, ಆಸೆ ಬುರ್ಕ್ನಂಗೆ. ಏನಾಗಿದೆ ಅದು? ತಲೆಗೆಲ್ಲ ಕೆಟ್ಟೋಗಿದ್ದದ? ಇರೋದೆಲ್ಲ ನಿನ್ಗೆ ಕೊಟ್ಬಿಡು, ಉಣ್ಕೊಂಡು ಇದ್ಬಿಡುವೆ ಸುಮ್ಮನೆ. ಪಾಲ್ ಹಂಚಾಯ್ತು, ಸುಮ್ಮನೆ ನೀವು ನಾಟಕ ಆಡಕ್ ಹೋಗ್ಬೇಡಿ, ಅರ್ಥ ಆಯ್ತಾ? ನಾಟಕ ಆಡಕ್ ಹೋಗ್ಬೇಡಿ ನೀವು. ನಿಮ್ಮ ಪಾರ್ಗೆ ನೀವು ಗೈಕೊಂಡು ಪೈಕೊಂಡು ಹೆಂಗೋ ಜೀವನ ಮಾಡಿ. ಇಲ್ಲಿ ಬಂದು ಸುಮ್ಮನಿರೋರು ಜಗಳ ಕರ್ಕೊಂಡು ನಿಂತ್ಕೊಬೇಡ ನೀನು. ಅಪ್ಪ ಅವ್ನು ಸಾಕಾಯ್ತಿಲ್ಲ, ಅಕ್ಕ ತಂಗಿರ್ನ ಕರ್ಕೊಬಂದು ಬೌನ್ಸಕ್ಕಾಯ್ತಿಲ್ಲ.
ಅಕ್ಕ ಅವಳೆ ಮಟ್ಟದ ಮಾಡದ ಅದು ಇದು ತಂದ್ಕೊಡೋದ ಅನ್ನಕ್ಕಿಲ್ಲ, ಏನೂ ಇಲ್ಲ. ಏನಲ್ಲ ನಿನ್ ಕತೆ? ಏನು ಹಾಡಿ ನೀನು? ಬಾರಿ ಹಾಡ್ತಿದ್ದಿ, ಬಾರಿ ಹಾಡ್ತಾ ಅದಕ್ಲಾ ಏನು ಕೊಟ್ಟಾರ ನಿಂಗೆ? ಕೊಟ್ಟರೆ ಸಾಕಾಕಿಲ್ವಾ? ಬ್ಯಾಡ ಇಲ್ಲ ಅಂದ್ರೆ ಗಂಟು ಬುಟ್ಟ ಕಟ್ಕೊಂಡು ಎಲ್ಲಿಗಾರು ಖಾಲಿ ಮಾಡಿ ಜಾಗವಾ. ಅದ್ಬಿಟ್ಟು ಬಂದವನೆ ಇನ್ನೂ ಬೇಕಂತ ಇನ್ನುವೇ. ಏ ಚೆನ್ನಾಗದೆ ಒಳ್ಳೆ ಚೆನ್ನಾಯ್ತಾ? ಜಗಳ ಕರ್ಕೊಂಡ್ ಬಂದಿರೋ ನೋಡಿ ಜಗಳವ. ಯಾವ ಮಗ ಓದ್ಕೊಂಡ್ ಬಂದಿದ್ದಿ ಜಗಳ ಕರ್ಕೊಂಡು? ಈಗ ಕೊಟ್ಟಿರೋ ಕೊಡಕ್ಕಿಲ್ವಾ ಅಷ್ಟೇ ಹೇಳಿ ನೀವು ಈ ಮನೆಯ? ಇಲ್ಲ ದೊಡ್ಡಪ್ಪ, ನಾವಂತೂ ಕೊಡೋಕ್ಕಾಗೋದಿಲ್ಲ. ನಾವ್ಯಾಕೆ ಕೊಡೋಣ? ನೀವೇ ಹೇಳಿ, ಯಾಕೆ ಕೊಡೋಣ? ನಿಮಗೂ ಕೊಟ್ಟಿದ್ದೆ ಅಲ್ವಾ? ಹೆಜ್ಜೆ ಮನೆ ನಾವು ಕಷ್ಟ ಸುಖಕ್ಕೆ ಹೋದಾಗ ಬಂದಾಗ ಬೇಡವಾ ನಮ್ಮೂರು ತಮ್ಮೂರು ಅಂತ? ಇರೋ ಒಂದ್ ಮನೆನೂ ಕಿತ್ಕೊಬಿಟ್ರೆ ನಾವು ಎಲ್ಲಿ ಬಂದಿರೋಣ? ಅದಕ್ಕಪ್ಪ ನೀನು ನಿಮ್ಮ ಅಪ್ಪನು ಸಂಪಾದನೆ ಮಾಡೋ ಸಾಕಾಯ್ತಿಲ್ವಾ?
ಅದವ್ರು ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ನಿಮ್ಮಂಗೆ ಮೂರತ್ತೆ ಹುಡುಗ ತಿನ್ಕೊಂಡು ಹೊಟ್ಟಿನ ಖಾಲಿ ಮಾಡ್ಕೊಂಡಿಲ್ಲ. ಬೆಳಗ್ಗೆ ಸಂಜೆ ಗಂಟ ಕಷ್ಟಪಟ್ಕೊಂಡು ನಿದ್ದೆಗೆಟ್ಕೊಂಡು ಸಂಪಾದನೆ ಮಾಡೋದು ಕಣಪ್ಪ. ನಿಮ್ಮಂಗೆ ಕುತ್ಕೊ ತಿಂದಿದ್ರೆ ಮಾಡೋಕ್ಕಾಯ್ತಿತ್ತಿಲ್ಲ. ಅದವ್ರ ಸ್ವಂತದ್ದು, ನೀನು ಅದಕ್ಕೆ ತಲೆ ಹಾಕ್ಬೇಡ. ಈಗಿರೋದೇನು ನೋಡು ನೀನು. ಇರೋದೊಂದು ಬೋರ್ ಇತ್ತು, ಚೆನ್ನಾಗಿ ನೀರು ಬರ್ತದೆ ಅಂತ ಆ ಬೋರ್ನ ಹಿಸ್ಕೊಬಿಟ್ಟೆ. ಇನ್ನೇನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ? ನೀರು ಬರ್ದಿರೋ ಬೋರ ಇವರು ಕೊಟ್ಬಿಟ್ಟು ನೀನು ಏನು ದಡ್ರು ಅನ್ಕೊಂಡಿದ್ಯಾ ಇವ್ರನ್ನ? ಅಣ್ಣ ಚೆನ್ನಾಗಿರ್ಲಿ ಎಳ್ಳಿಲ್ಲ ಅವನೇ ಅಂತ ಬಿಟ್ರೆ ನೀನು ಯಾಕೋ ಹೆಚ್ಚಾಡ್ತಾ ಇದ್ದಿಲ್ಲ, ಎಗ್ರಾಡ್ತಾ ಇದ್ದಿಲ್ಲ ನೀನು. ಅಪ್ಪ ಅವು ಸಾಕಾಯ್ತಿಲ್ಲ ನಿನ್ಗೆ, ಏತಿಲ್ಲ ನಿನ್ಗೆ. ಅಪ್ಪನ ಆಚೆಗೆ ಹಾಕ್ಬಿಟ್ಟೆ ನೀನು. ಒಂದ್ 4 ದಿವಸ ಜರ ಸಳಿ ಬಂದಿದ್ಕೆ ಯಾವಳು ಮಾಡೋಳು ಅಂತ ಹೆಡ್ತಿ ಮಾತು ಕೇಳ್ಕೊಂಡು ಮಕ್ಳು ಮಾತು ಕೇಳ್ಕೊಂಡು ಈಗ ಆಸ್ತಿ ಬೇಕಂತೆ ಆಸ್ತಿ ನಿನ್ಗೆ. ಎಂತ ಆಸ್ತಿ ಕೊಟ್ಟರು? ಮೊದಲು ಕಡ್ದೋಗ್ಲ ನೀನು. ಬಂದಿರೋ ಚಂದ ನೋಡು, ಬಂದಿರೋ ಚಂದ ಬಾ. ಸರಿಯಾಗಿ ಆಡ್ತಿದ್ದಿ ಕಣವ. ತುಳ ನೆಟ್ಗೆ ತಲೆ ಇದ್ದದೋ ಇಲ್ಲ ಏನಾರು ಹಾಗಿದ್ದದೋ ಹೋಗ್ ಮೊದಲು ನೋಡ್ಕೊ ಬಾ, ಹೋಗು ನೋಡ್ಕತ. ಮಕ್ಕ ಹೊತ್ಕೊ ಬಂದಾನೆ ಇಲ್ಲಿ ಬೇರೆ ಏನು ಆಸ್ತಿ ಕೊಡಿ ಅನ್ಕೊಂಡು ಯಾಕೆ ಸೌರ್ಸಕೈತಲ್ವಾ? ಇದೊಂದು ಮನೆ ಸಣ್ಣ ಮನೆ ಅದಲ್ಲ, ಅದಕ್ಕೂ ಬಿಟ್ಟಿದ್ರು ಸೌರ್ಸಕೈತಲ್ವಾ? ಈ ಮನೆ ಕೊಡ್ಬೇಕಲ್ಲ ಅಂತ.
ನೋಡ್ ಸೂರ್ಯ, ಏನು ಈಗ ನಿನ್ ಮಾತೇನು, ನಿನ್ ನಿರ್ಧಾರ ಏನು? ನೋಡಿ ದೊಡ್ಡಪ್ಪ, ಇದು ಅಜ್ಜಿ ಮನೆ ಅಂತ ಇರೋದು ಇದು ಒಂದೇ ಮನೆ. ಇದು ಬಿಟ್ಬಿಟ್ಟು ನಾವು ಎಲ್ಲಿ ನಿಂತ್ಕೊಳ್ಳೋಣ ಹೇಳಿ? ಅಲ್ಲ, ನಾವು ಏನು ಕಷ್ಟಪಟ್ಟು ದುಡ್ದಿರೋದು ದೊಡ್ಡಪ್ಪ, ಅದು ಬಿಟ್ಬಿಟ್ಟು ನೀವು ನಿಧಾನವಾಗಿ ಸಮಾಧಾನದಿಂದ ಬಂದು ಕೊಡಿ ನಮಗೆ ಅದು ಇದು ಅಂತ ಹೇಳಿದ್ರೆ ಕೊಡ್ಬೋದಾಗಿತ್ತು. ನೀವು ಬಂದು ಈ ಥರ ಜಗಳ ಮಾಡ್ತೀರಾ? ಅದು ಅಲ್ಲದೆ ಅಪ್ಪ ನಿಮಗೆ ನಮ್ಮ ಪಾಲ್ಗಿಂತ ತುಂಬಾನೇ ಕೊಟ್ಟಿದ್ದಾರೆ. ಆಮೇಲೆ ನೀವು ಅಜ್ಜಿ ತಾತನ ನೋಡ್ಕೊಂಡಿಲ್ಲ ಮುಖ್ಯವಾಗಿ. ಓ, ನಿಮಗೂ ಇದು ಕೊಟ್ಬಿಟ್ಟು ಅಜ್ಜಿ ತಾತ ಅಂತೂ ಬರೋದಿಲ್ಲ ಸಿಟಿಗೆ. ಅಜ್ಜಿ ತಾತ ಎಲ್ಲಿರ್ತಾರೆ? ನಾವು ಕೊಡೋದಿಲ್ಲ, ಆಸ್ತಿ ಏನು ಕೊಡೋದಿಲ್ಲ ನಾವು. ನಿಮಗೆ ಕೊಟ್ಟಿದ್ದೀರಲ್ಲ ಅದರಲ್ಲೇ ನೀವಿರಿ. ನಾವು ಅಜ್ಜಿ ತಾತನ ಆಸ್ತಿಲಿ ಇರೋದು, ಅರ್ಥ ಆಯ್ತಾ? ನಾವೇನು ನಿಮ್ಮ ಆಸ್ತಿಯಲ್ಲಿ ಬಂದೇನಿಲ್ಲ. ನಾವು ಮನೆಗೆ ಕೊಡೋದಿಲ್ಲ ಅಂದರೆ ಕೊಡೋದಿಲ್ಲ ಅಷ್ಟೇ. ನೀವು ಏನಾದರೂ ಮಾಡ್ಕೊಳ್ಳಿ. ಹೋಯ್ತೀನಿ, ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ ನಾನು. ದೊಡ್ಡಪ್ಪ, ನೀವು ಯಾರ ಜೊತೆ ಮಾತಾಡಿದ್ರು ಅಷ್ಟೇನೆ. ನಾನು ಈ ಮನೆ ಬಿಟ್ಬಿಟ್ಟು ಹೋಗೋದಿಲ್ಲ, ಈ ಮನೆ ನಿಮಗೆ ಕೊಡೋದು ಇಲ್ಲ, ಅರ್ಥ ಆಯ್ತಾ? ಯಾಕೆ ಹಿಂಗೆ ಆಡ್ತಿದ್ದೀರಾ ನೀವು? ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳಕ್ಕೆ ಬರ್ತೀರಲ್ಲ. ಎಲ್ಲಿ ತಗೋಬೇಕು ಅಲ್ಲಿ ತಗೋತೀನಿ ಕತೆ, ನಂಗೆ ಗೊತ್ತು ಕತೆ, ಎಲ್ಲಿ ತಗೋಬೇಕು ಏನು ತಗೋಬೇಕು ಅಂತ. ಓ ಚೆನ್ನಾಗದೆ ನ್ಯಾಯ ಬಳಯ್ಯ. ಏನು ನಾಟಕ ಆಡ್ತಿರೋದ್ರ? ನಾಟಕವ ಎಲ್ಲವ ಸೇರ್ಕೊಂಡು ಏನವ? ಓ ನೀವೇ ದುಡ್ಡಿರೋರ್ ಕಡೆ ಕತೆ. ನಮಗೆಲ್ಲ ಎಲ್ಲ ಹೇಳಿರಿ ಅಂತ ಒಂದು ಮೂರು ಕಾಸದೆ ನೋಡಕ್ ಚೆನ್ನಾಗವ್ರೆ ಅಂತ ಚಂದವಾಗಿ ಇದ್ಬಿಟ್ರೆ ಸಾಕಿಲ್ಲ, ಕಾಸಿದ್ರೆ ಸಾಕಾಯ್ತಿಲ್ಲ. ಒಳ್ಳೆ ಮನ್ಸಿರ್ಬೇಕು ಮನ್ಸು. ಏನು ಅರ್ಥ ನಾ ಕಾಸದೆ ಅಂದ್ಬಿಟ್ಟು ನೀವು ಅವ್ರ ಕಡೆ ಜಾರ್ಕೊಬಿಟ್ರಿ ಅಲ್ವಾ? ನಿಮ್ಮ ಬುದ್ಧಿಯ ಎಲ್ಲಿ ಬಿಟ್ಟಿರಿ ನಿಮ್ಮ ಬುದ್ಧಿಯ? ಏನು ದೊಡ್ಡಪ್ಪ ಈ ಥರ ಮಾತಾಡ್ತಿರಲ್ಲ ಅಜ್ಜಿ ತಾತನ್ಗೆ? ಸುಮ್ಮನೆ ನೋಡಿ ನೀವು, ಸುಮ್ಮನೆ ಇಲ್ಲಿ ಬಂದು ಗಲಾಟೆ ಮಾಡಬೇಡಿ ನೀವು. ಯಾಕಂಗೆ ಗಲಾಟೆ ಮಾಡ್ತೀರಾ ಇಲ್ಲಿ ಬಂದ್ಬಿಟ್ಟು ನೀವು? ಸುಮ್ಮನೆ ನಮ್ಮ ಪಾಡಂಗೆ ನಮ್ಮನ್ನ ಬಿಟ್ಬಿಡಿ. ಏನಾದರೂ ನಾವು ನಿಮ್ಗೆ ಏನಾದರೂ ತೊಂದರೆ ಕೊಟ್ವಾ? ಸುಮ್ಮನೆ ಬಂದು ಜಗಳ ಬೀಳ್ತೀರಲ್ಲ. ಪ್ಲೀಸ್ ಹೊರ್ಟೋಗಿ ನೀವು. ನಮ್ಮ ಜೊತೆ ಬರೋಕ್ಕೆ ಮಾತಾಡೋಕ್ಕೆ ಹೋಗ್ಬಿಡಿ ನೀವು.
ಅಲ್ಲ, ಯಾಕೆ ನಮ್ಮ ಪಾಡಿಗೆ ನಾವಿದ್ರೆ ಸುಮ್ಮನೆ ಜಗಳ ತಗೊಬರ್ತೀರಲ್ಲ ನೀವು? ನಿಮ್ನೇನಾದರೂ ಕೇಳಿದೀವ ನಾವು? ಇಲ್ಲ ನಾವು ನಿಮ್ಮ ಜೊತೆ ಸುಮ್ಮನೆ ಸುಮ್ಮನೆ ಜಗಳಕ್ಕೆ ಬಿದ್ದಿದ್ದೀವಾ? ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿ ಇರಕ್ಕೆ ಬಿಡಿ. ಅಪ್ಪ ಏನೋ 4 ದಿನ ಇರೋಣ ಅಂತ ಬಂದಿದ್ದಾರೆ, ಅದಕ್ಕೂ ಹಾಳು ಮಾಡ್ತೀರಲ್ಲ ನೀವು. ಯಾಕೆ ಅಪ್ಪ ಇಲ್ಲಿ ಬರೋದು ನಿಮ್ಗೆ ಇಷ್ಟ ಇಲ್ವಾ? ನಾವು ಬಂದಾಗಲೆಲ್ಲ ಒಂದು 2 ದಿನ ಇರೋಣ ಅಂತಂದ್ರೆ ಈ ಥರ ಜಗಳ ಕರೀತಿರಲ್ಲ, ಏನಾಗಿದೆ ನಿಮಗೆ? ಯಾಕೆ ಈ ಥರ ಆಡ್ತೀರಾ ನೀವು?
ಮೊದಲು ಕಡ್ದೋಯ್ತಾರೆ ನೀನು, ಜಾಸ್ತಿ ಮಾತಾಡ್ಬೇಡ, ಸುಮ್ಮನೆ ಹುಗಿಸ್ಕೋಬೇಡ ನೀನು. ಓಲ.
ನೋಡ್ಕತೀನಿ ನಿಮ್ಮನ್ನ, ನೋಡ್ಕತೀನಿ. ಎಲ್ಲೋ ಒಂದ್ ದಿವಸ 2 ದಿವಸ ನೋಡ್ಕೊಂಡ್ರೆ ಐಕಿಲ್ಲ, ಆಗ್ಲಿಂದ ನೋಡ್ಕೊಂಡ್ರ ನೋಡ್ರ ನಾನು, ಮೊಟ್ಟಿರೋ ನೋಡ್ರ ನಾನು. ಈಗೇನೋ ಬಂದ್ಬಿಟ್ಟ ಅಂದ್ಬಿಟ್ಟು ನೀನು ಮುತ್ಕಿ ಅವ್ರ ಕಡೆನೇ ಆಡ್ಬೇಡ ನೀನು. ನೋಡಪ್ಪ, ಇದು ಸರಿ ಇರಲ್ಲ ನೋಡಿ. ಲೇ, ಎಲ್ಲ ಮುತ್ಕಿ ಗಿತ್ಕಿ ಮಾತಾಡ್ತಿದ್ದೀನಿ ನೀನು? ಎತ್ತ ಅವನಿಗೆ ಮರ್ಯಾದೆ ಕೊಡೋದು ಕಲ್ತ್ಕೊಂಡು ನೀನು. ಮನೆ ಕೊಟ್ಟಿಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡ್ಬೇಡ ನೀನು. ಚೆನ್ನಾಗಿ ಮಾತಾಡ್ತಾನೆ ಚೆನ್ನಾಗಿ. ಓ, ಸಾಕಾಯ್ತಿಲ್ಲ ನಿಮಗೆ, ಮುಟ್ಟಕ್ಕಾಯ್ತಿಲ್ಲ. ಏನಿಲ್ಲ ಚಿನ್ನ ತಂದ್ಕೊಡು ಅಂತಿದ್ದೇನೋ, ಅಂಬ್ಲಿಯ ಗಂಜಿಯ ನೀವು ಮಾಡಿ ತಿನ್ಕ ಬಿದ್ದಿಸ್ತಿಲ್ವಾ? ಹಾಂ, ನೆಮ್ಮದಿ ಕೊಟ್ಟಿಲ್ಲ ಜೊತೆಗಿರಕ್ಕೆ, ಈಗ ಬೇರೆ ಬಂದು ನೆಮ್ಮದಿ ಕೊಡಕ್ಕಿಲ್ಲ. ನಾವೆಲ್ಲಿಗೆ ಹೋಗೋಲ್ಲ ನೀನು ಕೊಟ್ಬಿಟ್ಟು? ಅಲ್ಲ, ಸಾಯೋರ್ಗೆ ಏನು ಮಾಡಕ್ಕೆ? ಮನೆ ಹೊಲ ಎಲ್ಲವ?
ಲಾ, ಮುಚ್ಕೊಂಡು ಹೋಲ ಕತೆ, ಸಾಯೋರ್ಗ ಕತೆ. ಓಹೋ, ನಾವು ಸತ್ತೋಗ್ಬಿಡ್ತೀವಿ, ಇವನು 1000 ವರ್ಷ ಬಾಳ್ಬಿಡ್ತಾನೆ, ಬದುಕ್ಬಿಡ್ತಾನೆ. ಚೆನ್ನಾಗಿ ಮಾತಾಡ್ತಾನೆ ಚೆನ್ನಾಗಿ. ಕಡ್ದೋಲ.
ಏನ್ ನಾನು ನಾಯೆಲ್ಲ ತಕೋ ನೀ ಹೋಗು ಹೋಗು ಅನ್ಸ್ಕೊಂಡು ಇಲ್ಲೇ ನಿಂತ್ಕೊಳಕ್ಕೆ ಎಲ್ಲಿ ತಗೋಬೇಕು ಅಂತ ತಕತೀನಿ ಮನೆಯ. ಏನು ಇವ್ರನ್ನ ಇರೋ ಹೊಲನೆಲ್ಲ ಕೊಡಿ ಅಂತ ಅಂದೇನೋ ನಾನು. ಇದೊಂದು ಮನೆ ಕೊಟ್ಬಿಟ್ರೇನು ಸೌದೋಗ್ಬಿಟ್ಟಿರಾ? ಏನು ಕಡ್ಸ್ಕೊಳಕ್ಕೆ ದುಡ್ಡು ಕಾಸು ಇಲ್ವಲ್ಲ ನಿಂತವು, ಅದಕ್ಕೆ ಕೊಡಕ್ಕಾಯ್ತಿಲ್ಲ. ಇರೋರು ಎಲ್ಲಿ ಬಿಚ್ಚುತ್ತಾರೋ, ಎಲ್ಲಿ ಬಿಚ್ಚೋರು ಹೇಳು.
ಉಂಕಲ, ನೀ ಕೊಟ್ಟು ಮಡಗಿದ್ಯಲ್ಲ ನೋಡು, ಅದನ್ನ ಬಿಚ್ಚಿ ಬಿಚ್ಚಿ ಖರ್ಚು ಮಾಡ್ತಾರೆ. ಹೋಗೋ ಮೊದಲು ನೀನು ಕಡ್ದು, ಜಾಸ್ತಿ ಹೆಚ್ಚಿಗೆ ಮಾತಾಡ್ಬೇಡ ನೀನು.
ಈ ಕಾಲದಲ್ಲಿ ದುಡ್ಡಿರೋರ್ಗೆ ಬೆಲೆ ಬಿಟ್ರೆ ಒಳ್ಳೆಯವ್ರಿಗೆ ಒಳ್ಳೆ ಕಾಲಕ್ಕೆ ಬೆಲೆ ಇಲ್ಲ. ಥೂ, ಹೋಗಿ ಹೋಗಿ ಇಂಥ ಬಟ್ಟೆ ಹೋಟೆಲ್ ಉಟ್ಬಿಟ್ನಲ್ಲ, ಎಲ್ಲರಿಗೂ ನ್ಯಾಯ, ಎಲ್ಲರಿಗೂ ನ್ಯಾಯ.
ಹೆಚ್ಚಿಗೆ ಮಾತಾಡಿದ್ರೆ ಕತೆ ಏನಾಯ್ತವೆ ಅಂತ ಗೊತ್ತಿಲ್ಲ.
ಅಲ್ಲ ಅಜ್ಜಿ, ಇದು ಯಾಕೆ ಈ ಥರ ಗಲಾಟೆ ಮಾಡ್ತಿದ್ದಾರೆ?
ಸೂರಿ, ಅವ್ನು ಹಿಂಗೆ ಕತೆ, ನೀನು ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಚಾಡಿ ಮಾತುಗಳು ಚುಚ್ಚು ಮಾತುಗಳು ಇರ್ತಾವಲ್ಲ, ಕೇಳಿ ಕೇಳಿ ಹಿಂಗೆ ಹೇಗವನೇ ಕತೆ, ತಲೆ ಕೆಡ್ಸ್ಕೊಬೇಡ. ನಿನ್ನ ಪಾಡ್ಗೆ ನೀನಿರು, ಬೇಜಾರು ಮಾತ್ರ ಮಾಡ್ಕೋಬೇಡ, ಆಯ್ತಾ? ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.